ಸಮಾಸಗಳಿಗೆ ಸಂಬಂಧಿಸಿದ ಬಹು ಆಯ್ಕೆ ಪ್ರಶ್ನೆಗಳು. ದ್ವಂದ್ವ ಸಮಾಸಕ್ಕೆ ಉದಾಹರಣೆ ಇದು. ಸರಿ ಉತ್ತರ ಮಾದ್ರಮಾಗಧ ಯಾದವರು. ಹೊಗೆದೋರು ಪದದಲ್ಲಿರುವ ಸಮಾಸ. ಸರಿ ಉತ್ತರ ಕ್ರಿಯಾ ಸಮಾಸ. ದಿನಪಸುತ ಈ ಸಮಾಸಕ್ಕೆ ಉದಾಹರಣೆ. ಸರಿ ಉತ್ತರ ಬಹುವ್ರೀಹಿ. ತತ್ಪುರುಷ ಸಮಾಸಕ್ಕೆ ಉದಾಹರಣೆ ಇದು. ಸರಿ ಉತ್ತರ ಪೂದೋಟ. ಇಮ್ಮಾವು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸರಿ ಉತ್ತರ ಕರ್ಮಧಾರಯ. ಮೂಗಾವುದ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸರಿ ಉತ್ತರ ದ್ವಿಗು. ಕುಡಿಹುಬ್ಬು ಈ ಪದದಲ್ಲಿರುವ ಸಮಾಸ. ಸರಿ ಉತ್ತರ ಅಂಶಿ. ಸಪ್ತಸ್ವರಗಳು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸರಿ ಉತ್ತರ ದ್ವಿಗು. ಅಂಗೈ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸರಿ ಉತ್ತರ ಅಂಶಿ. ಬೆಟ್ಟದಾವರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸರಿ ಉತ್ತರ ತತ್ಪುರುಷ. ಮೋಸ ಮಾಡು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸರಿ ಉತ್ತರ ಕ್ರಿಯಾ. ಕಳ್ಗುಡಿದ ಪದವು ಈ ಸಮಾಸಕ್ಕೆ ಸೇರಿದೆ. ಸರಿ ಉತ್ತರ ಕ್ರಿಯಾ ಸಮಾಸ. ಮುಕ್ಕಣ್ಣು ಪದದಲ್ಲಿರುವ ಸಮಾಸ. ಸರಿ ಉತ್ತರ ದ್ವಿಗು. ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಇದು.
ಸರಿ ಉತ್ತರ ಕಣ್ದೆರೆ. ತಲೆನೋವು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸರಿ ಉತ್ತರ ತತ್ಪುರುಷ. ಕಣ್ದೆರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸರಿ ಉತ್ತರ ಕ್ರಿಯಾ ಸಮಾಸ. ರಾಜೀವ ಸಖ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸರಿ ಉತ್ತರ ಬಹುವ್ರೀಹಿ. ಕಂಗೆಡು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸರಿ ಉತ್ತರ ಕ್ರಿಯಾ ಸಮಾಸ. ಚಕ್ರಪಾಣಿ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸರಿ ಉತ್ತರ ಬಹುವ್ರೀಹಿ. ನೈದ ವಸ್ತ್ರ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸರಿ ಉತ್ತರ ಗಮಕ ಸಮಾಸ. ಪ್ರೀತಿಯ ವಿದ್ಯಾರ್ಥಿಗಳೇ, ಇದಿಷ್ಟು ಸಮಾಸಗಳಿಗೆ ಸಂಬಂಧಿಸಿದಂತೆ ಕೇಳಬಹುದಾದ ಪ್ರಮುಖ ಪ್ರಶ್ನೆಗಳು. ಈ ವಿಡಿಯೋ ನಿಮಗೆ ಹೇಗನಿಸಿತು ಅನ್ನೋದನ್ನು ಕಮೆಂಟ್ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ. ಹಾಗೆಯೇ ಮುಂದಿನ ವಿಡಿಯೋಗಳಿಗಾಗಿ Sirigannadakasthuri ಯೂಟ್ಯೂಬ್ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.